ಹಾಯ್ ಫ್ರೆಂಡ್ಸ್, ಚಿತ್ರದುರ್ಗ ರೋಡ್ ಸೆಟ್ನಲ್ಲಿ ನಾವೆಲ್ಲ ಸೇರಿ ಶಿವರಾತ್ರಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ನೋಡಿ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ನಮ್ಮ ಮಕ್ಕಳೆಲ್ಲ ತುಂಬ ಖುಷಿ ಖುಷಿಯಾಗಿ ಹಬ್ಬವನ್ನು ಆಚರಣೆ ಮಾಡಿದರು. ನೋಡಿ, ಎಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸಿದ್ದಾರೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ.
ಸೇವಿತಲಿಂಗಂ ಭಾವೈ ಭಕ್ತಿಭಿರವಾಚಲಿಂಗಂ ದಿನಕರ ಶಿವಲಿಂಗಂ ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸುರವರಸುರವರಪೂಜಿತಲಿಂಗಂ ಸುರವನಪುಷ್ಪಕರಾರ್ಚಿತಲಿಂಗಂ.
ಸಮಸ್ತ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಶಿವ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ. ನಾನು ಮತ್ತು ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಇರ್ತಕ್ಕಂಥ ಸಕಲ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮೆಲ್ಲ ಮಕ್ಕಳು ತುಂಬ ವಿಜೃಂಭಣೆಯಿಂದ ನಾವು ಶಿವರಾತ್ರಿ ಹಬ್ಬವನ್ನು ಆಚರಿಸ್ತಿದ್ದೀವಿ. ಹಾಗೆ ತುಂಬ ಖುಷಿಯಿಂದ ಈ ಒಂದು ಹಬ್ಬವನ್ನು ಆಚರಿಸಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತುಳಸಿದಳವ ಅದಕ್ಕ ಪೂಜೆಗೆ ಬಂದು
ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ.
ಅದ್ ಕಾಲು ತಗುಲುತ್ತೆ.
ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಚಪ್ಪಾಳೆ ಬೆಳಗಿವ್ನಿ, ತುಪ್ಪವ ಕಾಯಿಸಿವ್ನಿ, ಕಿತ್ತಾಳೆ ಹಣ್ಣ ತಂದಿವ್ನಿ, ಮಾದೇವ ನಿಮ್ಗೆ ಕಿತ್ತಾಳೆ ಹಣ್ಣ.
ತರಬೇತಿ ಜೊತೆಗೆ ಹಬ್ಬವನ್ನು ಕೂಡ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ವಿ ನಾವೆಲ್ಲ.
ಇದೊಂಚೂರು. ಹ್ಞೂ, ಡಬಲ್ ಫೋರ್.
ಅಂದ್ರೆ ಈ ತರ ಖುಷಿ ಆಗಲ್ಲ ಅಲ್ವಾ? ಮನೆಯವರೊಟ್ಟಿಗೆ ಖುಷಿ ಪಡ್ತೀರಿ. ಈ ಹಬ್ಬಕ್ಕೆ ನೀವೆಲ್ಲ ಹೊಸ ಬಟ್ಟೆ ಕೊ- ಕೊಂಡ್ಕೊಳ್ಳೋದು ಹೌದಾ? ಯಾಕೆ?
ಪೂಜೆ ಮುಗಿದ ಕೊನೆಯಲ್ಲಿ ನಾವು ಒಂದು ಗ್ರೂಪ್ ಫೋಟೋ ತೊಗೊಂಡ್ವಿ. ಇದು ನಮ್ಮ ಚಿತ್ರದುರ್ಗ ರೂಟ್ ಸೆಟ್ಟಲ್ಲಿರ್ತಕ್ಕಂತಹ ಶಿವನ ಸ್ಟ್ಯಾಚು. ತುಂಬ ಅದ್ಭುತವಾಗಿದೆ.
ಬೆಳಗ್ಗೆಯಿಂದ ಉಪವಾಸ ಇದ್ದ ಕಾರಣದಿಂದ ಉಪವಾಸ ಮುರಿದು ನಾವು ಪ್ರಸಾದವನ್ನು ಸೇವಿಸಿದ್ವಿ. ಹಾಗೆ ಊಟದ ನಂತರ ನಮ್ಮ ಮಕ್ಕಳೆಲ್ಲ ತುಂಬ ಒತ್ತಾಯ ಮಾಡ್ತಾಯಿದ್ರು, ಏನಾದರೂ ಆಟ ಆಡಿಸಿ ಮೇಡಮ್, ಏನಾದರೂ ಆಟ ಆಡಿಸಿ ಮೇಡಮ್ ಅಂತ. ಅವ್ರ ಖುಷಿಗೋಸ್ಕರ ಚಿಕ್ಕದಾಗಿ ಒಂದು ಅರ್ಧ ಗಂಟೆ ಆಟ ಆಡಿದ್ವಿ. ಆಟ ಆಡಿಬಿಟ್ಟು ಅದೆಲ್ಲ ಕಲ್ಲಿರೋ ಕಾರಣಕ್ಕೆ ಬಿದ್ದೋಗ್ತಾಯಿದ್ರು ಒಬ್ರನ್ನೊಬ್ರು ಟಚ್ ಮಾಡೋಕ್ಕೋಸ್ಕರ. ಒಬ್ರು ನಾನು ಬಿದ್ದೆ ನೀನು ಬಿದ್ದೆ ಅಂತ, ಇವರೆಲ್ಲಿ ಕಾಲು ಮುರ್ಕೊಂಬಿಡ್ತಾರೇನೋ ಅಂತ ನಾನು ಭಯ ಆಗಿಬಿಟ್ಟು ಬೇಡ ಅಂತಾಕ್ಷರಿ ಆಡೋಣ ಅಂತ ಮತ್ತೆ ಮಕ್ಕಳು ಹೇಳಿದರು. ಹಾಗಾಗಿ ನೋಡಿ ಎಷ್ಟು ಚೆಂದಾಗಿ ಅಂತಾಕ್ಷರಿ ಹೇಳ್ತಾ ಇದ್ದಾರೆ ಅಂತ.
ನವಿಲೇನು ಕುಣಿಬೇಕು, ಕೋಗಿಲೆಯು ಅಳಬೇಕು, ಅವ್ವನು ದುಡಿಬೇಕು, ಅವ್ವನು ಅಳಿಬೇಕು, ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಟೆ ಕುಗ್ತೈತೆ, ಲೋಕಕ್ಕೆ ಪ್ರಳಯ ಆಗುತ್ತೈತೆ.
ತುಂಬಾ ಎಂಜಾಯ್ ಮಾಡಿದರು ಈ ಶಿವರಾತ್ರಿ ಹಬ್ಬವನ್ನು ನಮ್ಮ ಮಕ್ಕಳೆಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ವಾಚ್ ಮಾಡಿದಂತಹ ಎಲ್ಲರಿಗೂ lots of love you. Bye.